ಶರಣ್ ರೀ ಎಲ್ರಿಗೂ. ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮದಿರಿ ಅಂತ ತಿಳ್ಕೊತೀನಿ ರೀ. ನಾನು ಕೂಡ ಆರಾಮಾಗಿದ್ದೇನೆ ರೀ. ಸ್ವಲ್ಪ ಕೆಲಸ ಇರೋದ್ರಿಂದ ವಿಡಿಯೋ ಮಾಡೋಕೆ ಆಗಲಿಲ್ಲ ರೀ, ಹಾಗಾಗಿ ದಯವಿಟ್ಟು ಕ್ಷಮಿಸ್ರಿ. ಮತ್ತು ಇವಾಗ ನಾನು ಮಿನಿ ಲಾಗ್ ಮಾಡ್ಬೇಕಂತ ಅಂದ್ಕೊಂಡೀನಿ ರೀ. ಮಿನಿ ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ ರೀ. ದಯವಿಟ್ಟು ಎಲ್ಲರೂ ಸಪೋರ್ಟ್ ಮಾಡಿರಿ. ನೋಡಿರಿ, ಇವತ್ತು ಭಾಳ ಮಂಜು ಬಿದ್ದಿತ್ತಲ್ಲ, ಹಾಗಾಗಿ ಇವತ್ತಿಂದ್ರನ ಸ್ಟಾರ್ಟ್ ಮಾಡೋಣ ವಿಡಿಯೋ ಅಂದ್ಕೊಂಡು ನಾನಿಲ್ಲಿ ಬಸ್ಸಿಗೆ ವೇಟ್ ಮಾಡಾಕತ್ತೀನಿ ರೀ. ಕೆಲ್ಸಕ್ಕೆ ಹೋಗ್ಬೇಕಿತ್ತಲ್ಲ, ಹಾಗಾಗಿ ಬಸ್ಸಿಗೆ ವೇಟ್ ಮಾಡಾಕತ್ತೀನಿ ರೀ. ಸಿಕ್ಕಾಪಟ್ಟೆ ಥಂಡಿತ್ತು ರೀ, ಮಂಜು ಬೇರೆ ಭಾಳ ಬಿದ್ದಿತ್ತು ರೀ. ಹಾಗಾಗಿ ಒಂದು ವಿಡಿಯೋ ಮಾಡಿದ್ದೇನೆ ರೀ. ಎಷ್ಟು ಚಂದ ಕಾಣಕತ್ತಿತ್ತಂದ್ರೆ ಅಷ್ಟು ಡೇಂಜರ್ ರೀ. ಯಾಕಂದ್ರೆ ಗಾಡಿ ಓಡಿಸುವಾಗ ಎದುರುಗಡೆ ಬರೋರು ಕಾಣಿಸಲ್ಲ. ನಾನು ಇಲ್ಲಿ ಬಸ್ಸಿಗೆ ವೇಟ್ ಮಾಡತ್ತೀನಿ, ಬಸ್ ಬಂತು ರೀ. ಬರ್ರಿ ಬಸ್ ಹತ್ತೋಣ. ಬಸ್ ಹತ್ತಿದ್ದಾಯ್ತು ರೀ, ಕುತ್ಕೊಂಡಿದ್ದು ಆಯಿತು. ಒಂದು ಸ್ವಲ್ಪ ಆ ಥಂಡಿ ಒಳಗೆ ನಿಂತಿದ್ದನ್ಲ, ಸ್ವಲ್ಪ ನೆಗಡಿ ಬಂದಂಗೆ ಆಗೈತೆ ರೀ. ಅದಕ್ಕೆ ಮೂಗು ಏರ್ಸಾಕತ್ತಿದ್ದೆ.
What?
ಈ ನಿಮ್ಗೆಲ್ರಿಗೂ ಗೊತ್ತೈತ್ರಿ ಇವಾಗ ಹೆಣ್ಮಕ್ಳಿಗೆ ಫ್ರೀ ಅಂಥೇಳಿ. ಅದಕ್ಕೆ ನೋಡಿರಿ, ಇಲ್ಲಿ ಶೂನ್ಯ ಅಂತ ಬರ್ದಾರ.
Oh my god.
ಅದಕ್ಕೆ ಮುಂಚೆ ಇಲ್ಲಿ ಒಳ್ಳೆ ವೆದರ್ ಐತಿ, ಎಲ್ಲರೂ ಕಣ್ ತುಂಬಿಸ್ಕೊಳ್ರಿ.
Wow.
ನೋಡಿರಿ ಎಷ್ಟು ಮಂಜು ಬಿದ್ದೈತಂದ್ರೆ ಖರೇನ ಮುಂದೆ ಹೋಗೋ ಗಾಡಿಗಳು ಯಾವೂ ಕಾಣೋದಿಲ್ಲ ರೀ. ಅದ್ರಾಗ ಪಾಪ ನಮ್ಮ ಡ್ರೈವರ್ ಅಣ್ಣ ಅದು ಹೆಂಗೆ ಓಡ್ಸಕತ್ತಾರೆ ಏನೋ ರೀ. ನಮ್ಮನ್ನಂತೂ ಇಂತೂ ನಮ್ಮ ಸೇಫ್ಟಿಯಾಗಿ ನಮ್ಮನ್ನು ನಮ್ಮ ಸ್ಟಾಪಿಗೆ ತಂದು ಬಿಟ್ಟರಿ. ಹಾಗಾಗಿ ನಮ್ಮ ಕಡೆಯಿಂದ ನಮ್ಮ ಡ್ರೈವರ್ ಅಣ್ಣಗೆ ಒಂದು ದೊಡ್ಡ thanks ರೀ. ಖರೆ ಹೇಳ್ತೇನೆ ರೀ, ಥಂಡಿ ಭಾಳ ಐತಿ ಮತ್ತು ಮಂಜು ಭಾಳ ಬೀಳಾಕತ್ತೈತೆ ರೀ. ಯಾರ್ಯಾರೆಲ್ಲ ಗಾಡಿ ಓಡಿಸ್ತೀರಿ, ಡ್ರೈವಿಂಗ್ ಮಾಡ್ತೀರಿ, ಬಿ ಕೇರ್ಫುಲ್ ರೀ. ತುಂಬ ಹುಷಾರಾಗಿ ಗಾಡಿನ ಓಡಿಸ್ರಿ. ಯಾಕಂದ್ರೆ ನಿಮಗೂ ಮತ್ತು ಎದುರುಗಡೆ ಬರೋರ್ಗು ಇಬ್ಬರಿಗೂ ಏನೂ ಆಗಬಾರ್ದು ಅಂತ ನಾನು ಆ ದೇವ್ರ ಹತ್ರ ಕೇಳ್ಕೊತೀನಿ ರೀ. ಹಂಗೆ ಈಗ ಟೈಮ್ ಬಂದ್ಬಿಟ್ಟು ನೋಡಿರಿ ಆರು ನಲ್ವತ್ತಾಗೈತಿ. ಆದರೂ ಖರೆ ಮಂಜು ನೋಡಿರಿ ಭಾಳ ಐತಿ. ಅವನು ಈ ಬ ಈ ಮಂಜು ನೋಡಿ ನೋಡಿ ಈ ಮಂಜು ಒಳಗೆ ಹೋಗೋದು ಕೆಲ್ಸಕ್ಕೆ ಹೋಗಾಕ ಬೇಸ್ರ ಆಗ್ಬಿಟ್ಟೈತ್ರಿ ಒಟ್ಟಕ್ಕೆ ಖರೆ ಹೇಳ್ಬೇಕಂದ್ರೆ. ನೋಡಿರಿ, ಅದಕ್ಕೆ ನಾ ಇಲ್ಲಿ ಏನು ಮಾಡೀನಿ, ತಲೆ ಮೇಲೆ ಸೆರ್ಗ ವೇಲ್ ಹೊತ್ಕೊಂಡು ಹೊಂಟೀನಿ ರೀ. ಸಾಕಾಯ್ತು ರೀ, ಅದು ಜರ್ ಜರ್ ಹೊಂಟಿತ್ತು, ಅದಕ್ಕೆ ಹೋಲ್ ಬಿಡು ಅಂತ ಹಿಂಗೆ ಸುತ್ಕೊಂಡ್ರಿ. ಇಲ್ಲಿ ನೋಡಿರಿ ರೋಡ್ನಾಗಂತೂ ಯಾರೂ ಇಲ್ಲ, ಇದೊಂಥರ ಖಾಲಿ, ಸುತ್ತಲೂ ಗಿಡಗಳು, ಹೋಗಾಕ ಒಂಥರ ಚಂದ ಅನ್ಸತ್ತೆ ರೀ. ಅದ್ರಾಗ ಫುಲ್ ರೋಡ್ ಒಳಗೆ ನಾ ಒಬ್ಬಾಕಿನ ನಡ್ಕೋತ ಹೊಂಟಿದ್ದೇನೆ ರೀ. ಒಂದು ಸ್ವಲ್ಪ ಹಂಗೆ ಸೆಲ್ಫಿಗಳು ತಕ್ಕೊಂಡು ಹಂಗೆ ಒಂದು ವೀಡಿಯೋ ಮಾಡ್ಕೋತ ಹೊಂಟೀನಿ ನೋಡಿರಿ. ಮತ್ತು ನಾಳೆ ಭೇಟಿಯಾಗೋಣ್ರಿ, ಅಲ್ಲಿವರೆಗೂ ಧನ್ಯವಾದಗಳು ರೀ.